Hello guys, welcome back to my channel. So guys, first time video ನೋಡ್ತಾ ಇದ್ರೆ ವಿಡಿಯೋಗೆ ಒಂದು ಲೈಕ್ ಮಾಡಿ, ಹಾಗೆ ಚಾನಲ್ಗೆ ಸಬ್ಸ್ಕ್ರೈಬ್ ಕೂಡ ಮಾಡ್ಕೊಳ್ಳಿ. ಸೊ ಕಂಟಿನ್ಯೂಸ್ ಆಗಿ ಬಿಗ್ ಬಾಸ್ ಬಗ್ಗೆ ಆಗುವಂಥ ಅಪ್ಡೇಟ್ಸ್ ಬರ್ತಾ ಇರುತ್ತೆ, ನೋಡಿ ಎಂಜಾಯ್ ಮಾಡಿ. Guys, ಈ ವಿಡಿಯೋದಲ್ಲಿ ಮೊದಲನೇದಾಗಿ ಪ್ರತಾಪ್ ಅವರು ಅಂದರೆ ಲೈವಲ್ಲಿ ಕಾಣಿಸ್ತಾ ಇಲ್ಲ. ಸೊ ಪ್ರತಾಪ್ ಅವರು ಬಂದು ಎಲಿಮಿನೇಟ್ ಆಗಿದ್ದಾರೆ ಅಂತ ತುಂಬ ಜನಗಳು ಕಮೆಂಟ್ ಬಾಕ್ಸಲ್ಲಿ ಕೇಳ್ತಾ ಇದ್ದಾರೆ ನನಗೆ. ಪ್ರತಾಪ್ ಅವ್ರ ಮನೇಲಿ ಇದ್ದಾರೋ ಇಲ್ವೋ ಅಥವಾ ಮನೆಯಿಂದ ಈಚೆ ಬಂದಿದ್ದಾರೋ ಅಂತ. ಸೊ ಅದ್ರ ಬಗ್ಗೆ ಕೂಡ ತಿಳಿಸ್ಕೊಡ್ತೀನಂತೆ. ಅದೇ ರೀತಿ ಗೈಸ್, ಅಂದರೆ ಇವತ್ತಿನ ಒಂದು ವೋಟಿಂಗ್ ರಿಸಲ್ಟ್ಸ್ ಏನಿತ್ತು, ಸೊ ಅಂದರೆ ಯಾರಿಗೆ ಎಷ್ಟು ವೋಟ್ಸ್ ಬಂದಿದೆ, ಇವಾಗ ಜಾಸ್ತಿ ವೋಟ್ಸ್ ಬಂದಿರೋದು ಪ್ರತಾಪ್ ಅವರಿಗೆ, ಹತ್ರ ಹತ್ರ ಒಂದು ಕೋಟಿ ವೋಟ್ಸ್ ಪ್ರತಾಪ್ ಅವರಿಗೆ ಬಂದಿದೆ. ಸೊ ಅದ್ರ ಬಗ್ಗೆ ಕೂಡ ಮಾತಾಡೋಣ. ಹಾಗೆ ಸೆಕೆಂಡ್ ಪ್ಲೇಸಲ್ಲಿ ಬಂದು ನಮ್ಮ ಕಾರ್ತಿಕ್ ಅವರು ಇದ್ದಾರೆ. ಕಾರ್ತಿಕ್ ಅವರು ಕೂಡ ಎಷ್ಟೊಂದು ಅರವತ್ತು ಅರವತ್ತರಿಂದ ಅರವತ್ತೈದು ಲಕ್ಷ ವೋಟ್ಸ್ ಬಂದಿದೆ ಅಂತೆ. ಅದು ಕೂಡ ಕನ್ಫರ್ಮ್ ಆಗಿ ವಿತ್ ಪ್ರೂಫ್ ನಾನು ಹೇಳ್ಕೊ ಹೇಳ್ತೇನೆ ಅಂತೆ ನಿಮ್ಗೆ ಯಾವ ರೀತಿಯಾಗಿ ಬಂದಿದೆ ಅಂತ. ಓಕೆ ಗೈಸ್, ಅದಾದಮೇಲೆ ನಾವು ಇಲ್ಲಿ ನಾವಿಲ್ಲಿ ಇನ್ನೂ ಒಂದು ಏನು ತಿಳ್ಕೊಬೇಕಂತಂದರೆ, ನಿಮ್ಗೆ ಗೊತ್ತಿರ್ಬೋದು ನಮ್ಮ ವರ್ತೂರ್ ಸಂತೋಷ್ ಅವರಿಗೆ ಮತ್ತು ನಮ್ಮ ಪ್ರತಾಪ್ ಅವ್ರಿಗೆ ಯಾವುದೇ ರೀತಿಯಾದಂಥ ಒಬ್ಬ ಸೆಲೆಬ್ರಿಟಿ ಕಡೆಯಿಂದ ಅವ್ರಿಗೆ ಸಪೋರ್ಟ್ ಸಿಗ್ತಾ ಇಲ್ಲ. ನೀವು ಕಾರ್ತಿಕ್ ಅವ್ರಿಗೆ ನೋಡ್ಬೋದು, ವಿನಯ್ ಅವ್ರಿಗೆ ನೋಡ್ಬೋದು, ಸಂಗೀತ ಅವ್ರಿಗೆ ನೋಡ್ಬೋದು. ಯಾಕಂದರೆ ಅವ್ರು ಬಂದು ಒಂದು ಸೀರಿಯಲ್ ಮತ್ತು ಅಂದರೆ ಸೀರಿಯಲ್ ಮತ್ತು ಮೂವಿ ಫೀಲ್ಡಿಂದ ಬಂದಂಥವ್ರು. ಸೊ ಅವ್ರಿಗೆ ತುಂಬಾ ತುಂಬ ಜನ ಸೆಲೆಬ್ರಿಟಿಗಳು ಅಂದರೆ ಸಪೋರ್ಟ್ ಅಂದರೆ ವೋಟ್ಸ್ಗಳನ್ನ ಹಾಕಿ ಅಂದರೆ ಸಪೋರ್ಟ್ ಮಾಡಿ ವೀಡಿಯೋ ಮಾಡ್ತವ್ರೆ, ಮತ್ತು ಇನ್ಸ್ಟಾಗ್ರಾಮ್ ರೀಲಲ್ಲೂ ಕೂಡ ಹಾಕ್ತವ್ರೆ, ಮತ್ತು ಯೂಟ್ಯೂಬಲ್ಲೂ ಕೂಡ ಪೋಸ್ಟ್ಗಳನ್ನ ಮಾಡ್ತಾರೆ, ಅಂದರೆ ಯೂಟ್ಯೂಬಲ್ಲೂ ಕೂಡ ವೀಡಿಯೋ ಮಾಡಿ ಹಾಕ್ತಾಯಿದ್ದಾರೆ, ಇನ್ಸ್ಟಾದಲ್ಲೂ ಕೂಡ ಪೋಸ್ಟ್ಗಳನ್ನ ಹಾಕ್ತಾಯಿದ್ದಾರೆ. ನೀವು ಬೇಕಾದ್ರೆ ಈಗ ಜಸ್ಟ್ ಹೋಗ್ಬಿಟ್ಟು ಕಾರ್ತಿಕ್ ಮಹೇಶ್ ಅವರ ಪೇಜ್ ಓಪನ್ ಮಾಡಿ ನೋಡಿ, ಅಲ್ಲಿ ಎಷ್ಟೊಂದು ಜನ ಅನ್ಸ ಅದು ಎಷ್ಟೊಂದು ಜನ ಸೆಲೆಬ್ರಿಟೀಸ್ಗಳೇ ಅವರಿಗೆ ಅಂದರೆ ವೋಟ್ ಮಾ ವೋಟ್ ಹಾಕಿ ಅಂತ ರಿಕ್ವೆಸ್ಟ್ ಮಾಡ್ಕೋತಾ ಇದ್ದಾರೆ. ಬಟ್ ವರ್ತೂರ್ ಸಂತೋಷ್ ಅವರು ಮತ್ತು ನಮ್ಮ ಪ್ರತಾಪ್ ಅವರು ಯಾವುದೇ ಒಬ್ಬ ಸೆಲೆಬ್ರಿಟಿ ಸಪೋರ್ಟ್ ಇಲ್ಲದೇ ಇಲ್ಲಿವರೆಗೂ ಬಂದಿದ್ದಾರೆ ಅಂತಂದರೆ ನಿಜವಾಗ್ಲೂ ಹೆಮ್ಮೆ ಪಡುವಂಥ ವಿಚಾರನೇ. ಯಾಕಂದರೆ ಒಬ್ಬ ಸಾಮಾನ್ಯ ಜನಗಳ ಓಟಿಂದನೇ ಅವ್ರು ಇಲ್ಲಿವರೆಗೂ ಕೂಡ ಇಬ್ಬರು ಬಂದಿರೋದು. ಅಂದರೆ ಸಾಮಾನ್ಯ ಜನಗಳಂದರೆ ರೈತರು ಬರ್ತಾರೆ, ಎಲ್ಲರೂ ಸಾಮಾನ್ಯ ಜನಗಳು ಎಲ್ಲರೂ ಕೂಡ ಸೆಲೆಬ್ರಿಟಿ ಇಲ್ಲದೇ ಎಲ್ಲರೂ ಕೂಡ ಅವರೊಂದು ಸಪೋರ್ಟಿಂದ ಇಲ್ಲಿವರೆಗೂ ಬಂದಿದ್ದಾರೆ. ಅದೊಂದು ತುಂಬಾ ಒಂದು ತುಂಬ ಖುಷಿ ಪಡುವಂಥ ಒಂದು ಸಂಗತಿ ಒಂದು ನನಗೂ ಕೂಡ. ಗೈಸ್, ಅದಾದಮೇಲೆ ಅಂದರೆ ಪ್ರತಾಪ್ ಅವ್ರ ವಿಷಯಕ್ಕೆ ಬಂದರೆ, ಸೊ ಪ್ರತಾಪ್ ಅವರು ಲೈವಲ್ಲಿ ಕಾಣಿಸ್ತಾ ಇಲ್ಲ, ಮನೆಯಿಂದ ಈಚೆ ಬಂದಿದ್ದಾರೆ ಅಂತ ಕೇ ಅಂದರೆ ತುಂಬ ಜನ ಕೇಳ್ತಾ ಇದ್ರಿ. ಗೈಸ್, ಪ್ರತಾಪ್ ಅವರು ಮನೆಯಿಂದ ಈಚೆ ಬಂದಿಲ್ಲ, ಇನ್ಫ್ಯಾಕ್ಟ್ ಅವರು ಸೀಕ್ರೆಟ್ ರೂಮಲ್ಲಿ ಇದ್ದಾರಂತೆ. ನಿಮ್ಗೆ ಗೊತ್ತಿರ್ಬೋದು, ಅಂದರೆ ಅಂದರೆ ಇವಾಗ ಎಷ್ಟಪ್ಪ ಒಂದು ಒಂದು ದಿನದ ಹಿಂದೆ ಒಂದು ಅಪ್ಡೇಟ್ ಬಂದಿರುತ್ತೆ. ಅಂದರೆ ಪ್ರತಾಪ್ ಅವ್ರನ್ನ ಪ್ರತಾಪ್ ಅವ್ರನ್ನ ಬಂದು ಮಿಡ್ ವೀಕ್ ಎಲಿಮಿನೇಷನಲ್ಲಿ ಮನೆಯಿಂದ ಈಚೆ ಕರೆದಿದ್ದಾರೆ. ಸೊ ಪ್ರತಾಪ್ ಅವರು ಎಲಿಮಿನೇಟ್ ಆಗಿದ್ದಾರೆ ಅಂತ ತುಂಬಾ ತುಂಬ ಒಂದು ದೊಡ್ಡ ಮಟ್ಟದಲ್ಲಿ ನ್ಯೂಸ್ ಆಗಿತ್ತು. ಸೊ ಆ ಒಬ್ಬನ ಸೀಕ್ರೆಟ್ ರೂಮಲ್ಲಿ ಇಟ್ಟಾಗಾದಂಥ ಒಂದು ಲೈವ್ ಇನ್ಸಿಡೆಂಟ್ಗಳನ್ನೇ ಇವಾಗ ನಿಮಗೆ ಲೈವಲ್ಲಿ ತೋರಿಸ್ತಾ ಇರೋದು. ಸೊ ಪ್ರತಾಪ್ ಅವರು ಇವಾಗ ಸೀಕ್ರೆಟ್ ರೂಮಲ್ಲಿದ್ದಾರೆ. ಅದೇ ರೀತಿ ಮನೇಲಿ ಇರೋರು ಕೂಡ ಗೊತ್ತಿಲ್ಲ ಪ್ರತಾಪ್ ಅವರು ಎಲಿಮಿನೇಟ್ ಆಗಿದ್ದಾರೆ ಅಂತಲೇ ತಿಳ್ಕೊಂಡಿದ್ದಾರೆ. ಸೊ ಇನ್ನೊಂದು ಸ್ವಲ್ಪ ಕೂಡ ಅನೌನ್ಸ್ ಮಾಡಿ ಅಂದ್ರೆ ಜನನೂ ಕೂಡ ನೀವು ಫೈನಲಿಸ್ಟೇ ಇದ್ದೀರಾ, ಯಾವುದೇ ರೀತಿಯಾದಂಥ ಒಂದು ಮಿಡ್ ವೀಕ್ ಎಲಿಮಿನೇಷನ್ ಇಲ್ಲ ಅಂತ ಬಿಗ್ ಬಾಸ್ ಅವರು ಕೂಡ ಅಂದರೆ ಬಿಗ್ ಬಾಸ್ ಅವರು ಮೆನ್ಷನ್ ಮಾಡಿ ಹೇಳ್ತಾರೆ. ನಿಮ್ಗೆ ಗೊತ್ತಿರ್ಬೋದು, ಈ ಸತಿ ಆದಂಥ ಒಂದು ತೆಲುಗು ಸೀಸನಲ್ಲೂ ಕೂಡ ಅಂದರೆ ತೆಲುಗು ಬಿಗ್ ಬಾಸ್ ಸೀಸನಲ್ಲೂ ಕೂಡ ಅದರಲ್ಲೂ ಕೂಡ ಅಂದರೆ ಫೈನಲಿಸ್ಟಾಗಿ ಆರು ಜನ ಇರ್ತಾರೆ. ಸೊ ಆರು ಜನನೇ ಅದರಲ್ಲೂ ಕೂಡ ಫೈನಲಲ್ಲಿ ಇದ್ಬಿಟ್ಟು ಸೊ ಅದರಲ್ಲಿ ಒಬ್ಬ ವಿನ್ನರ್ ಆಗ್ತಾರೆ. ಅದೇ ರೀತಿಯಾಗಿ ಈ ಸತಿಯೂ ಕೂಡ ಆಗುತ್ತೆ. ಸೊ ಪ್ರತಾಪ್ ಅವರು ಎಲಿಮಿನೇಟ್ ಆಗಿಲ್ಲ, ಬಿಗ್ ಬಾಸ್ ಮನೇಲಿ ಸೀಕ್ರೆಟ್ ರೂಮಲ್ಲೇ ಇದ್ದಾರೆ. ಸೊ ಆದಷ್ಟು ಬೇಗ ಅವರು ಕೂಡ ಲೈವಲ್ಲೂ ಬರ್ತಾರೆ ಅಂತ ಹೇಳ್ತಾ ಇದ್ದೀನಿ. ಗೈಸ್, ಅದಾದಮೇಲೆ ಇವತ್ತಿನ ಒಂದು ವೋಟಿಂಗ್ ರಿಸಲ್ಟ್ಸಿಗೆ ಬಂದರೆ, ಸೊ ಗೈಸ್ ಹೈಯೆಸ್ಟ್ ವೋಟ್ಸ್ಗಳು ಬಂದಿರೋದು ಪ್ರತಾಪ್ ಅವ್ರಿಗೆ, ಸೆಕೆಂಡ್ ಬಂದು ಕಾರ್ತಿಕ್ ಅವರಿಗೆ, ತರ್ಡ್ ಬಂದು ನಮ್ಮ ಸಂಗೀತ ಅವ್ರಿಗೆ. ಸೊ ಎಷ್ಟು ಪರ್ಸೆಂಟೇಜ್ ವೋಟ್ಸ್ ಬಂದಿದೆ, ಹಾಗೆ ಅವ್ರಿಗೆ ಬಿದ್ದಿರೋಂಥ ಪರ್ಟಿಕ್ಯುಲರ್ ವೋಟ್ಸ್ ಎಷ್ಟು ಅಂತ ಅದ್ರ ಬಗ್ಗೆ ಕೂಡ ಇನ್ಫಾರ್ಮೇಷನ್ ಸಿಕ್ಕಿದೆ. ಗೈಸ್ ನಿಮಗೆ ಅಂದರೆ ಗೈಸ್ ನಿಮಗೆ ಕಮೆಂಟ್ ಬಾಕ್ಸಲ್ಲಿ ಒಂದು ಲಿಂಕ್ ಕೊಟ್ಟಿದ್ದೀನಿ. ಸೊ ನೀವು ಆ ಲಿಂಕ್ ಕ್ಲಿಕ್ ಮಾಡಿ ನೋಡಿದ್ರೆ ನಿಮಗೆ ಅಂದರೆ ಇವಾಗ ಎಷ್ಟು ಅಂದರೆ ಈಗ ಎಷ್ಟು ಜನಗಳು ವೋಟ್ಸ್ ಹಾಕಿದ್ರೆ ಅಂತ ಗೊತ್ತಾಗುತ್ತೆ.
ಸೊ ನೀವು ಬೇಕಾದರೆ ವೆರಿಫೈ ಮಾಡಿ ಚೆಕ್ ಮಾಡ್ಕೋಬೋದು. ಗೈಸ್, ಆ ಒಂದು ಲಿಂಕ್ ವರ್ಕ್ ಆಗೋದು ಯಾವ ರೀತಿ ಅಂತಂದರೆ, ನೀವೇನಾದರೂ ಜಿಯೋ ಸಿನಿಮಾದಲ್ಲಿ ಹೋಗಿ ಅಲ್ಲಿ ನೀವೇನಾದರೂ ವೋಟ್ಸ್ಗಳನ್ನ ಹಾಕಿದರೆ, ಸೊ ನೀವು ಅಲ್ಲಿ ಹಾಕಿರೋಂಥ ವೋಟ್ಸ್ಗಳು ಕೂಡ ಇಲ್ಲೂ ಕೂಡ ಅಪ್ಡೇಟ್ ಆಗುತ್ತಂತೆ. ಸೊ ಎಷ್ಟು ಪರ್ಸೆಂಟೇಜ್ ವೋಟ್ಸ್ ಬಂದಿದೆ ಅಂದರೆ ಪ್ರತಾಪ್ ಅವ್ರಿಗೆ ಬಂದು ಫಾರ್ಟಿ ತ್ರೀ ಪರ್ಸೆಂಟ್ ವೋಟ್ಗಳು ಪ್ರತಾಪಿಗೆ ಬಂದಿದೆ ಅಂತೆ, ಅಂದರೆ ಅಂದರೆ ನಲವತ್ತ್ಮೂರು ಪರ್ಸೆಂಟ್. ಅದಾದಮೇಲೆ ಕಾರ್ತಿಕ್ ಅವ್ರಿಗೆ ಬಂದು ತರ್ಟಿ ಟೂ ಪರ್ಸೆಂಟ್, ಅಂದರೆ ಮೂವತ್ತೆರಡು ಪರ್ಸೆಂಟ್ ವೋಟ್ಸ್ ಬಂದು ಪ್ರಾ ಕಾರ್ತಿಕ್ ಅವ್ರಿಗೆ. ಥರ್ಡ್ ಬಂದು ನಮ್ಮ ಸಂಗೀತ ಅವರಿದ್ದಾರೆ. ಸಂಗೀತ ಅವರಿಗೆ ಆಲ್ಮೋಸ್ಟ್ ಎಷ್ಟೊಂದು ತರ್ಟೀನ್ ಪರ್ಸೆಂಟ್ ವೋಟ್ಸ್ ಬಂದಿದೆ ಅಂತೆ, ಅಂದರೆ ತರ್ಟೀನ್ ಟು ಫೋರ್ಟೀನ್ ಪರ್ಸೆಂಟ್. ಅದಾದಮೇಲೆ ನಮ್ಮ ವರ್ತೂರ್ ಸಂತೋಷ್ ಅವ್ರಿಗೆ ಬಂದು ಆರು ಆರರಿಂದ ಏಳು ಪರ್ಸೆಂಟ್ ವೋಟ್ ಬಂದಿದೆ ಅಂತೆ. ಸೊ ಅದಾದಮೇಲೆ ವಿನಯ್ ಕೂಡ ನಾಲ್ಕು ಪರ್ಸೆಂಟ್ ವೋಟ್ಸ್ಗಳು ಬಂದಿದೆ ಅಂತೆ. ಪ್ಲಸ್ ನಿಮ್ಗೆ ಗೊತ್ತಿರ್ಬೋದು, ಸಂಗೀತ ಅವರಿಗೆ ರೀಸೆಂಟ್ಲಿ ನೋಡಿದರೆ ತುಂಬ ಅಂದರೆ ತುಂಬ ವೋಟ್ಸ್ಗಳು ಬರ್ತಾ ಇತ್ತು. ಬಟ್ ಸಂಗೀತ ಅವರಿಗೆ ಅಂದರೆ ಸಂಗೀತ ಅವ್ರ ಆಟನ ಇವಾಗ ನೋಡಿದ್ರೆ ಸ್ವಲ್ಪ ಬೇಕು ಬೇಕು ಅಂದರೆ ಸ್ವಲ್ಪ ಜಗಳಗಳನ್ನ ಮಾಡ್ಕೋತಾ ಇದ್ರು. ಅಂದರೆ ಇವಾಗ ಬೇಡದೇ ಇರುವಂಥ ಜಗಳಗಳನ್ನ ಕೂಡ ಆಡ್ಕೊಂಡ್ರು ಸಂಗೀತ ಅವರು. ಸೊ ಅದೇ ಕಾರಣದಿಂದಾಗಿ ಸ್ವಲ್ಪ ವೋಟ್ಸ್ಗಳು ಕಡಿಮೆ ಆಗಿದೆ. ಇನ್ಫ್ಯಾಕ್ಟ್ ಕಾರ್ತಿಕ್ ಅವರು ಜಾಸ್ತಿ ಟಾರ್ಗೆಟ್ ಆಗ್ತಾಯಿದ್ರು. ಸೊ ಅದರಿಂದನೇ ಇವಾಗ ಪ್ರತಾಪ್ ಅವರ ವೋಟ್ಸ್ಗಳು ಸ್ವಲ್ಪ ಮತ್ತು ಸಂಗೀತ ವೋಟ್ಸ್ಗಳು ಕೂಡ ಇವಾಗ ಕಾರ್ತಿಕ್ ಅವರು ಶಿಫ್ಟ್ ಆಗಿದೆ. ಮತ್ತು ಅದೇ ರೀತಿಯಾಗಿ ಇವಾಗ ಸರಳಾಗಿ ನೋಡ್ತಾ ಇರ್ತಾರಲ್ಲ ಬಿಗ್ ಬಾಸ್ನ, ಆ ಆಡಿಯನ್ಸ್ನ ವೋಟ್ಗಳು ಕೂಡ ಪ್ರತಾಪ್ ಅವರು ಇವ್ರಿಗೆ ಸಂಕ ಕಾರ್ತಿಕ್ ಅವ್ರಿಗೆ ಶಿಫ್ಟ್ ಆಗಿದೆ. ಸೊ ಅದರಿಂದನೇ ಕಾರ್ತಿಕ್ ಅವ್ರಿಗೆ ಕಾರ್ತಿಕ್ ಅವರು ಸೆಕೆಂಡ್ ಹೈಯೆಸ್ಟ್ ವೋಟ್ಗಳು ಬಂದಿರೋದು. ಗೈಸ್, ಇಲ್ಲಿ ಪರ್ಟಿಕ್ಯುಲರ್ ನಂಬರ್ ಅಂತ ಬಂದರೆ ಪ್ರತಾಪ್ ಅವರಿಗೆ ಬಂದು ಟೋಟಲ್ ಆಗಿ ಒಂದು ಲಕ್ಷದ ಒಂಬತ್ತು ಸಾವಿರ ಜನ ವೋಟ್ ಮಾಡಿದ್ದಾರೆ. ಅಂದರೆ ಒಂದು ಲಕ್ಷದ ಒಂಬತ್ತು ಸಾವಿರ ಜನ ಅವರ ಫೋನ್ಗಳಿಂದ ವೋಟ್ ಮಾಡಿದ್ದಾರೆ. ಬಟ್ ನಿಮ್ಗೆ ಗೊತ್ತಿರ್ಬೋದು, ಅಂದರೆ ಗೈಸ್ ಇವಾಗ ಅಂದರೆ ಗೈಸ್ ಇವಾಗ ಒಂದು ಫೋನಿಂದ ತೊಂಬತ್ತೊಂಬತ್ತು ವೋಟ್ಗಳನ್ನ ಮಾಡ್ಬೋದು. ಸೊ ಅವ್ರು ವೋಟ್ ಮಾಡೋರು ಹತ್ತು ವೋಟ್ನು ಮಾಡಿರ್ಬೋದು, ಇಪ್ಪತ್ತು ವೋಟ್ಗಳನ್ನ ಕೂಡ ಮಾಡಿರ್ಬೋದು. ಸೊ ಅಂದರೆ ಎಷ್ಟು ತೊಂಬತ್ತೊಂಬತ್ತು ವೋಟ್ಗಳು ಕೂಡ ಮಾಡಿರ್ಬೋದು. ಸೊ ಅಂದರೆ ಗೈಸ್ ಇವಾಗ ಒಂದು ಎಪ್ಪತ್ತರಿಂದ ಎಂಬತ್ತು ವೋಟ್ಗಳು ಅಂದರೆ ಆ ರೀತಿ ಅಂದರೆ ಇವಾಗ ಆ ಒಂದು ಎವರೇಜಲ್ಲಿ ಇಟ್ಕೊಂಡು ಕ್ಯಾಲ್ಕುಲೇಟ್ ಮಾಡಿದರೆ ಒಂದು ಲಕ್ಷದ ಒಂಬತ್ತು ಸಾವಿರ ಜನಕ್ಕೆ ಪ್ರತಾಪ್ ಅವ್ರಿಗೆ ಬಂದಿವಾಗ ಎಂಬತ್ತೈದು ಸಾವಿರ ಹತ್ತಿರ ಹತ್ತಿರ ವೋಟ್ಸ್ಗಳು ಬರುತ್ತೆ. ಅದೇ ಹೇಳಿದ್ನಲ್ಲ, ನಾನು ತೊಗೊಂಡಿರೋದು ಇವಾಗ ಎಷ್ಟಂದರೆ ಎಪ್ಪತ್ತೈದರಿಂದ ಎಂಬತ್ತು ವೋಟ್ಗಳು ತೊಗೊಂಡಿರೋದು. ಬಟ್ ಇವಾಗ ಏನಾದ್ರು ಒಂದು ಲಕ್ಷ ಒಂಬತ್ತು ಸಾವಿರ ಜನ ಏನಿದ್ದಾರೆ, ಸೊ ಅವರೆಲ್ಲರೂ ಕೂಡ ತೊಂಬತ್ತರ ಮೇಲ್ಗಡೆ ಏನಾದ್ರು ವೋಟ್ಗಳನ್ನ ಹಾಕಿದರೆ ಸೊ ಡೆಫಿನೆಟ್ಲಿ ಒಂದು ಕೋಟಿ ಪ್ರತಾಪ್ ಅವ್ರಿಗೆ ವೋಟ್ಸ್ಗಳು ಬಂದಿದೆ. ಅದೇ ರೀತಿಯಾಗಿ ಕಾರ್ತಿಕ್ ಅವ್ರಿಗೆ ಬಂದು ಎಂಬತ್ತೆರಡು ಸಾವಿರದ ಎರಡುನೂರು ಜನ ವೋಟ್ಗಳನ್ನ ಹಾಕಿದ್ದಾರೆ. ಸೊ ಅದೇ ಹೇಳಿದ್ನಲ್ಲ, ಕಾರ್ತಿಕ್ ಅವರು ಕೂಡ ಅವನ ಎವರೇಜ್ ತೊಗೊಂಡ್ರೆ ಒಂದು ಎಪ್ಪತ್ತೈದು ಎಷ್ಟೊಂದು ಎಪ್ಪತ್ತರಿಂದ ಎಪ್ಪತ್ತೈದು ಲಕ್ಷ ವೋಟ್ಸ್ಗಳು ಪ್ರ ಕಾರ್ತಿಕ್ ಅವ್ರಿಗೆ ಬಂದಿದೆ. ಸೊ ಸಂಗೀತ ಅವರಿಗೆ ಕೂಡ ಎಷ್ಟೊಂದು ಎಷ್ಟಪ್ಪ ಒಂದು ಮೂವತ್ತೈದರಿಂದ ನಲವತ್ತು ಲಕ್ಷ ವೋಟ್ಗಳು ಕಾ ಸಂಗೀತ ಅವ್ರಿಗೆ ಬಂದಿದೆ. ಸೊ ವರ್ತೂರ್ ಸಂತೋಷ್ ಅವರಿಗೆ ಕೂಡ ಇಪ್ಪತ್ತರಿಂದ ಇಪ್ಪತ್ತೈದು ಲಕ್ಷ ಓಟ್ಗಳು ಬಂದಿದೆ. ಸೊ ಮಿಕ್ಕಿರೋದು ವಿನಯ್ ಮತ್ತು ತುಕಾಲಿ ಅವರಿಗೆ ಸ್ವಲ್ಪ ಕಡಿಮೆ ಓಟ್ಸ್ಗಳು ಬಂದಿದೆ. ಈ ಗೈಸ್ ಈ ಈ ಸತಿ ಏನಾದರೂ ಒಂದು ಮಿ ಒಂದು ಮಿಡ್ ವೀಕ್ ಎಲಿಮಿನೇಷನ್ ಅಂತ ಇದ್ದರೆ ಸೊ ಡೆಫಿನೆಟ್ಲಿ ತುಕಾಲಿ ಅವರು ರೀಚ್ ಬರ್ತಾಯಿದ್ರು. ಅದೇ ನಿಮ್ಗೆ ಗೊತ್ತಾಗುತ್ತೆ ಇವಾಗ ಟಾಪ್ ಸಿಕ್ಸ್ ಏನಾದರೂ ಇವಾಗ ಫೈನಲಿಸ್ಟ್ ಆಗ್ಬಿಟ್ಟಿದ್ದಾರೆ ಅಂತಂದರೆ ಸೊ ಡೆಫಿನೆಟ್ಲಿ ಅದರಲ್ಲಿ ಮೊದಲು ಈಚೆ ಬರೋದು ಒಂದು ನಮ್ಮ ತುಕಾಲಿ ಸಂತೋಷ್ ಇವರು ನಮ್ಮ ತುಕಾಲಿ ಸಂತೋಷ್ ಅವರೇ. ಸೊ ಅದಾದಮೇಲೆ ವರ್ತೂರ್ ಸಂತೋಷ್ ಅವರು ಈಚೆ ಬರ್ತಾರೆ ಅಂತ ನಾನು ಅಂದ್ಕೊಂಡಿದ್ದೀನಿ, ವರ್ತೂರ್ ಸಂತೋಷ್ ಅಥವಾ ವಿನಯ್ ಅವರು. ಸೊ ಟಾಪ್ ತ್ರೀಲಿ ಡೆಫಿನೆಟ್ಲಿ ನಮ್ಮ ಸಂಗೀತ, ಪ್ರತಾಪ್ ಮತ್ತು ಕಾರ್ತಿಕ್ ಅವರು ಇರ್ತಾರೆ. ಬಟ್ ವಿನ್ನರ್ ಹೇಳೋಕ್ಕಾಗಲ್ಲ ಗೈಸ್, ಯಾಕಂದರೆ ನಮಗೆ ಕನ್ಫರ್ಮಾಗಿ ಗೊತ್ತಿಲ್ಲ. ಇವಾಗ ಬಿಗ್ ಬಾಸ್ ಅವರು ಅಂದರೆ ಇವಾಗ ಇವಾಗ ಯಾವ ರೀತಿ ವೋಟ್ಸ್ಗಳು ಬಂದಿದೆ ಆ ವೋಟ್ಸ್ಗಳ ಮೇಲೇ ವಿನ್ನರ್ ಕೊಡ್ತಾರೆ ಅಂತಂದರೆ ಸೊ ಡೆಫಿನೆಟ್ಲಿ ಪ್ರತಾಪ್ ಅವರು ಆಗ್ತಾರೆ. ಬಟ್ ಬಿಗ್ ಬಾಸ್ ಅವರು ಅದು ಒಂದೇ ನೋಡಲ್ಲ, ಅಂದರೆ ಫಸ್ಟ್ ಡೇಯಿಂದನೂ ಕೂಡ ಅವ್ರು ಯಾವ ರೀತಿಯಾಗಿ ಮನೇಲಿ ಇದ್ದಾರೆ, ಸೊ ಯಾವ ರೀತಿಯಾದಂಥ ಒಂದು ಎಂಟರ್ಟೈನ್ಮೆಂಟ್ ಮಾಡ್ಕೊಂಡು ಬಂದಿದ್ದಾರೆ ಅದೆಲ್ಲನೂ ಕೂಡ ಚೆಕ್ ಮಾಡ್ತಾರೆ. ನಿಮ್ಗೆ ಗೊತ್ತಿರ್ಬೋದು ಇವಾಗ ಅಂದರೆ ಅಂದರೆ ಗೈಸ್ ಜಸ್ಟ್ ಬರೀ ಟಾಸ್ಕ್ಗಳ ಮೇಲೇ ಏನಾದರೂ ಅವರು ಕ ಅಂದರೆ ವಿನ್ನರ್ ಅನೌನ್ಸ್ ಮಾಡ್ತಿದ್ದರೆ ಇದ್ದಿದ್ದರೆ ಸೊ ಡೆಫಿನೆಟ್ಲಿ ಮೈಕಲ್ ಅವರು ಕೂಡ ಇರ್ತಾಯಿದ್ರು. ಬಟ್ ಮತ್ತು ಅದೇ ರೀತಿಯಾಗಿ ಇವಾಗ ಅಂದರೆ ವೋಟ್ಸ್ಗಳ ಮೇಲೆ ನೋಡೋದಿದ್ರೆ ಸೊ ಡೆಫಿನೆಟ್ಲಿ ವರ್ತೂರ್ ಸಂತೋಷ್ ಅವ್ರಿಗೆ ಜಾಸ್ತಿ ಅಂದರೆ ಫಸ್ಟ್ ಸೇವ್ ಆಗ್ತಾಯಿದ್ರು, ಸೆಕೆಂಡ್ ಸೇವ್ ಆಗ್ತಾಯಿದ್ರು. ಬಟ್ ಆ ರೀತಿಯಾಗಿ ಆಗಿಲ್ಲ ಅದು. ಸೊ ಅವರು ಅಂದರೆ ಕಾಮಿಡಿ ಮಾಡೋದಾಗಿರ್ಬೋದು, ಎಂಟರ್ಟೈನ್ಮೆಂಟ್ ಆಗಿರ್ಬೋದು, ಡ್ಯಾನ್ಸ್ ಆಗಿರ್ಬೋದು, ಹಾಡು ಹೇಳೋದಾಗಿರ್ಬೋದು, ಮತ್ತು ಮನೆಯವ್ರ ಜೊತೆ ನಡ್ಕೊಳ್ಳೋಂಥ ಒಂದು ರೀತಿಯಿಂದ ಆಗಿರ್ಬೋದು, ಸೊ ಎಲ್ಲನೂ ಕ್ಯಾಲ್ಕುಲೇಟ್ ಮಾಡ್ತಾರೆ. ಅದೇ ನನ್ನ ಪ್ರಕಾರ ಟಾಪ್ ತ್ರೀಯಲ್ಲಿ ಸಂಗೀತ, ಕಾರ್ತಿಕ್ ಮತ್ತು ಪ್ರತಾಪ್ ಅವ್ರು ಬರ್ತಾರೆ. ಟಾಪ್ ಟೂ ಅಲ್ಲಿ ಸುಮ್ಮ ತುಂಬ ಅಂದರೆ ತುಂಬ ಟಫ್ ಆಗುತ್ತೆ. ಯಾಕಂದರೆ ಕಾರ್ತಿಕ್ ಅವ್ರನ್ನೂ ಕೂಡ ಬಿಡೋಕ್ಕಾಗಲ್ಲ. ಅಂದರೆ ಇವಾಗ ರೀಸೆಂಟ್ಲಿ ಸ್ವಲ್ಪ ಸ್ವಲ್ಪ ಓಟ್ಸ್ ಅಂದರೆ ರೀಸೆಂಟ್ಲಿ ಸ್ವಲ್ಪ ಅವರ ಗೇಮ್ ಪ್ಲೇ ಕಡಿಮೆ ಆಗಿತ್ತು. ಬಟ್ ನೋಡಿದರೆ ಇವಾಗ ತುಂಬ ಅಂದರೆ ತುಂಬ ಚೆನ್ನಾಗಿ ಆಟ ಆಡ್ತಾ ಇದ್ದಾರೆ. ಸೊ ಗಸ್ ನಿಮ್ಗೆ ಅನಿಸುತ್ತೆ ಅದು ಕೂಡ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಸೊ ಸಿಗೋಣ ನೆಕ್ಸ್ಟ್ ವಿಡಿಯೋಲಿ. ಬಾಯ್.